Hallelujah, hallelujah. So ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ಈ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ಮಧುರ ನಾಮದಲ್ಲಿ ನಿಮಗೆ ಶುಭಗಳು. ಸೊ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಹೋಗೋಣ. ಸೊ ಪ್ರಾರ್ಥನೆಯಲ್ಲಿ ಹೋಗೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲರೂ ಯಾವ ಪ್ರಾರ್ಥನೆಗೆ ಬಂದಿದ್ದೇವೆ ಎಂಬುದಾಗಿ ನಮ್ಮಲ್ಲಿ ಸ್ಪಷ್ಟವಾದಂಥ ಒಂದು ತಿಳುವಳಿಕೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗಮನದಲ್ಲಿರ್ಬೇಕಂತೇಳಿ. ಸೊ ಯಾವ ಪ್ರಾರ್ಥನೆಗೆ ನಾವು ಸೇರಿ ಬಂದಿದ್ದೇವೆ ಎಂಬುದಾಗಿ ಒಂದು ಸ್ಪಷ್ಟವಾದ ಒಂದು ಚಿತ್ರಣ ನಮ್ಮ ಎದುರುಗಡೆ ಇತ್ತಪ್ಪ ಅಂತಂದರೆ ಆ ನಮ್ಮ ಪ್ರಾರ್ಥನೆಗೆ ಅದು ಬಹಳ ಸಹಾಯಕರವಾಗಿರ್ತದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿರಿ. ಸೊ ಅದಕ್ಕೋಸ್ಕರವಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ಇವತ್ತು ಉಪವಾಸ ಪ್ರಾರ್ಥನೆಯಲ್ಲಿ ನಾವು ಸೇರಿ ಬಂದಿದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಇನ್ನೂ ಕೂಡ ನಮ್ಮ ಜೀವಿತದಲ್ಲಿ ಕೆಲವೊಂದು ಪ್ರಶ್ನೆಗಳು ನಮ್ಮ ಜೀವಿತದಲ್ಲಿ ಹೃದಯದಲ್ಲಿ ಕಾಡ್ತಾ ಇರ್ಬೋದು. ಆದರೆ ನಾನು ಅಂದ್ಕೊಳ್ತೀನಿ, ಈ ವರ್ಷದ ಕೊನೆಯ ಭಾಗಕ್ಕೆ ಬಂದಿರುವಂಥ ನಮಗೆ ಈ ಉಪವಾಸ ಪ್ರಾರ್ಥನೆಯಲ್ಲಿ ದೇವರು ನಮ್ಮ ಹೃದಯದಲ್ಲಿ ಅಡಗಿರುವಂಥ ಕೆಲವೊಂದು ಪ್ರಶ್ನೆಗಳಿಗೆ ದೇವರು ಸಮಾಧಾನ ಕೊಡ್ತಾನೆ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ ಅಂತೇಳಿರಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಉಪವಾಸ ಪ್ರಾರ್ಥನೆ ಅಂತಕ್ಕಂಥದ್ದು ಅದು ಬಹಳ ಒಂದು ಕ್ರಮಬದ್ಧವಾದ ಒಂದು ಪ್ರಾರ್ಥನೆ ಆಗಿರ್ತದೆ ಎಂಬುದಾಗಿ ಎಲ್ಲರ ಗಮನದಲ್ಲಿರ್ಬೇಕಂತೇಳಿರಿ. ನಾವು ನೋಡ್ತೇವೆ, ಉಪವಾಸ ಪ್ರಾರ್ಥನೆಗೆ ಒಂದು ಪ್ರತ್ಯೇಕತೆ ಬೈಬಲ್ನಲ್ಲಿ ಇದೆ ಎಂಬುದಾಗಿ ನಾವು ನೋಡ್ತೇವೆ. ಈ ಉಪವಾಸ ಪ್ರಾರ್ಥನೆ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿದೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಹಾಗಾದರೆ ಈ ಉಪವಾಸ ಪ್ರಾರ್ಥನೆಯಲ್ಲಿರುವಂಥ ಒಂದು ಶಕ್ತಿ, ಈ ಉಪವಾಸ ಪ್ರಾರ್ಥನೆಯಲ್ಲಿ ಅಡಗಿರುವಂಥ ಒಂದು ರಹಸ್ಯ ವಿಶ್ವಾಸಿ ಜೀವಿತದಲ್ಲಿ ನಾವೆಲ್ಲರೂ ಕೂಡ ನಾವು ತಿಳಿದುಕೊಂಡು ಅವುಗಳನ್ನು ಅಳವಡಿಸಿಕೊಂಡು ನಮ್ಮ ಜೀವಿತದಲ್ಲಿ ಒಂದೆಡೆ ಪ್ರಾರ್ಥನೆಗೆ ಹೋದೆವಪ್ಪ ಅಂತಂದರೆ ಖಂಡಿತವಾಗಿ ಅಂಥ ಪ್ರಾರ್ಥನೆ ತುಂಬ ಸಕ್ಸಸ್ಫುಲ್ ಆಗಿರ್ತದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿರಿ. ಹಲ್ಲೆಲೂಯಾ. ಇವತ್ತು ಅನೇಕ ದೇವರ ಮಕ್ಕಳು, ಅನೇಕ ಕ್ರೈಸ್ತರು, ಅನೇಕ ವಿಶ್ವಾಸಿ ಮಕ್ಕಳು ಇವತ್ತು ಆ ಮಾಡುವಂಥ ಪ್ರಾರ್ಥನೆಗೆ ಉತ್ತರ ಬರದೇ ಇರುವುದಕ್ಕೆ ಕಾರಣ ಎಂಬುದನ್ನು ನೋಡುತ್ತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಪ್ರಾರ್ಥನೆಯ ಒಂದು ಸರಿಯಾದಂಥ ಅವಗಾಹನೆ ಇಲ್ಲಾರ್ದೇನೆ, ಉಪವಾಸದ ಒಂದು ಶ್ರೇಷ್ಠತೆಯನ್ನು ತಿಳಿದುಕೊಳ್ಳಲಾರ್ದೇನೆ ಇವತ್ತು ಅನೇಕರು ಪ್ರಾರ್ಥನೆ ಮಾಡೋದ್ರಿಂದ ಅಂಥ ಪ್ರಾರ್ಥನೆಗಳು ನಾವು ನೋಡ್ತಾ ಇದ್ದೇವೆ. ಅವು ನಾವು ನೋಡ್ತೇವೆ ಗಾಳಿಗೆ ತೂರಿಕೊಂಡು ಹೋಗುವಂಥ ಎಲೆಗಳಂತೆ ನಮ್ಮ ಪ್ರಾರ್ಥನೆಗಳು ಹೋಗ್ತವೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಅದಕ್ಕೋಸ್ಕರವಾಗಿ ಈ ವರ್ಷದ ಕೊನೆಯ ಭಾಗಕ್ಕೆ ಬಂದಿರುವಂಥ ನಾವೆಲ್ಲರೂ ಕೂಡ ಉಪವಾಸದ ಪ್ರಾರ್ಥನೆಯ ಒಂದು ಪ್ರತ್ಯೇಕತೆಯನ್ನು ಈ ಸಮಯದಲ್ಲಿ ತಿಳಿದುಕೊಳ್ಳಲು ಕೆಲವೊಂದು ಒಂದು ನಿಮಗೆ ಪ್ರಾರ್ಥನೆಗೆ ಪ್ರೋತ್ಸಾಹಪಡಿಸಲು ಒಂದು ಕೆಲವೊಂದು ಮಾತುಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಉಪವಾಸ ಪ್ರಾರ್ಥನೆ ಮಾಡುವಂಥವ್ರು ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳಲ್ಪಡಬೇಕಪ್ಪ ಅಂತಂದರೆ, ಉಪವಾಸ ಪ್ರಾರ್ಥನೆ ದೇವರ ಸನ್ನಿಧಿಗೆ ಹೋಗಿ ಮುಟ್ಟಬೇಕಪ್ಪ ಅಂತಂದರೆ, ನಾವು ಮಾಡಿದಂಥ ಪ್ರಾರ್ಥನೆಗೆ ಉತ್ತರಗಳು ಬರಬೇಕಪ್ಪ ಅಂತಂದರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವೇನು ಉಪವಾಸ ಪ್ರಾರ್ಥನೆ ಅಂತಕ್ಕಂಥದ್ದು ಆಯ್ಕೆ ಮಾಡ್ಕೊಳ್ತೀವಲ್ಲ, ಅದರಲ್ಲಿ ಒಂದು ಸ್ಪಷ್ಟತೆ ಅಂತಕ್ಕಂಥದ್ದು ಇರ್ಬೇಕಂತೇಳಿ.
ಉಪವಾಸ ಪ್ರಾರ್ಥನೆಯಲ್ಲಿ ಸ್ಪಷ್ಟತೆ ಅಂತಕ್ಕಂಥದ್ದು ಇರಲಿಲ್ಲಪ್ಪ ಅಂತಂದರೆ, ಉಪವಾಸ ಪ್ರಾರ್ಥನೆಯಲ್ಲಿ ನಾವು ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ಇರಲಿಲ್ಲಪ್ಪ ಅಂತಂದರೆ, ನಾವು ನೋಡ್ತೇವೆ ಅಂಥ ಪ್ರಾರ್ಥನೆಗೆ ಯಾವುದೇ ಉತ್ತರ ಬರೋದಿಲ್ಲ ಎಂಬುದನ್ನು ನೋಡ್ತೇವೆ. ಉದಾಹರಣೆಗೆ ನಾವು ಉಪವಾಸ ಪ್ರಾರ್ಥನೆ ಮಾಡಬೇಕಪ್ಪ ಅಂತಂದರೆ ಈಗ ಹೇಗೆ ಮಾಡ್ತಾ ಇದ್ದೀವಪ್ಪ ಅಂತಂದರೆ, ನಾವು ಉಪವಾಸ ಪ್ರಾರ್ಥನೆ ಅಂತೇಳಿ ಚರ್ಚಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಪ್ರತಿ ಶುಕ್ರವಾರ ಉಪವಾಸ ಪ್ರಾರ್ಥನೆ ಚರ್ಚಲ್ಲಿ ನಡೀತದೆ. ಆವಾಗ ಬಂದು ನಾವು ಉಪವಾಸ ಪ್ರಾರ್ಥನೆಯಲ್ಲಿ ನಮಗಿರುವಂಥ ಅಲ್ಪ ಸ್ವಲ್ಪ ಸಮಯವನ್ನು ಕಳೀತೇವೆ. ಅದು ಕಳೆದ ಮೇಲೆ ನಾವು ನೋಡ್ತೇವೆ, ಮನೆಗಳಿಗೆ ನಾವು ಹೋದ್ಮೇಲೆ ನಾವು ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ತೊಡ್ಕೊಳ್ತೇವೆ. ಆದರೆ ಅಂಥ ಒಂದು ಜೀವಿತದಿಂದ, ಅಂಥ ಒಂದು ಪ್ರಯಾಸದಿಂದ ಯಾವುದೇ ಪ್ರತಿಫಲ ಇಲ್ಲ ಎಂಬುದಾಗಿ ನೋಡ್ತೇವೆ. ನಾವು ನೋಡ್ತೇವೆ, ಉಪವಾಸ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಅದು ಫಲಭರಿತವಾಗಿರ್ಬೇಕಪ್ಪ ಅಂತಂದರೆ, ಉಪವಾಸ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಉತ್ತರಗಳನ್ನು ತರಬೇಕಪ್ಪ ಅಂತಂದರೆ, ಮೊಟ್ಟ ಮೊದಲನೇದಾಗಿ ನಾವೊಂದು ತೀರ್ಮಾನವನ್ನು ಮಾಡ್ಬೇಕಂತೇಳಿರಿ. ಹಲ್ಲೆಲೂಯಾ. ಏನು ತೀರ್ಮಾನ ಮಾಡಬೇಕಪ್ಪ ಅಂತಂದರೆ, ಉಪವಾಸದ ಪ್ರಾರ್ಥನೆ ಗೊತ್ತು ಮಾಡೋದಕ್ಕಿಂತ ಮುಂಚಿತವಾಗಿ ನಾನು 3 ದಿವಸ ಉಪವಾಸ ಪ್ರಾರ್ಥನೆ ಮಾಡಬೇಕಾ, ಅಥವಾ 7 ದಿವಸ ಉಪವಾಸ ಪ್ರಾರ್ಥನೆ ಮಾಡಬೇಕಾ, ಅಥವಾ 21 ದಿವಸ ಉಪವಾಸ ಪ್ರಾರ್ಥನೆ ಮಾಡಬೇಕಾ, ಅಥವಾ 40 ದಿನ ಉಪವಾಸ ಪ್ರಾರ್ಥನೆ ಮಾಡ್ಬೇಕಂತೇಳಿ ಪ್ರತಿಯೊಬ್ಬ ವಿಶ್ವಾಸಿಯಲ್ಲಿ ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ಇರ್ಬೇಕಂತೇಳಿ. ಹಲ್ಲೆಲೂಯಾ. ಕೇವಲ ಸಭೆಗಳಿಗೆ ಬಂದು ಅನೌನ್ಸ್ಮೆಂಟ್ ಕೇಳಿ, ಶುಕ್ರವಾರ ಬಂದು ಸಭೆಯಲ್ಲಿ ಹೇಳುವಂಥ ವಾಕ್ಯ ಕೇಳಿ, ಸಭೆಯಲ್ಲಿ ಪ್ರಾರ್ಥನೆ ಮಾಡಿ ಮನೆಗಳಿಗೆ ಹೋಗಿ ನಾವು ದಿನನಿತ್ಯದ ಒಂದು ಕೆಲಸಗಳಲ್ಲಿ ನಾವು ತೊಡಗುದಾದ್ರೆ ಆ ಉಪವಾಸ ಪ್ರಾರ್ಥನೆ ಅಂತಕ್ಕಂಥದ್ದು ಯಾವುದೇ ಕೆಲಸಕ್ಕೆ ಬರಂಗಿಲ್ಲ. ಉಪವಾಸ ಪ್ರಾರ್ಥನೆ ಅಂದರೆ ಅದೊಂದು ಶಿಸ್ತುಬದ್ಧ ಪ್ರಾರ್ಥನೆ ಆಗಿದೆ. ಉಪವಾಸ ಪ್ರಾರ್ಥನೆ ಅಂದರೆ ಅದೊಂದು ಕ್ರಮದಿಂದ ಕೂಡಿದಂಥ ಪ್ರಾರ್ಥನೆ ಆಗಿದೆ. ಉಪವಾಸ ಪ್ರಾರ್ಥನೆ ಅಂದರೆ ಅದು ಬಿಡುಗಡೆಗೆ ಸಂಬಂಧಪಟ್ಟಂಥ ಪ್ರಾರ್ಥನೆ ಆಗಿದೆ. ಅದಕ್ಕೋಸ್ಕರವಾಗಿ ಈ ಉಪವಾಸ ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಜೀವಿತದಲ್ಲಿ ನಾವು ಉಪವಾಸವನ್ನು ಗೊತ್ತು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಮೊದಲನೇ ತಿಳ್ಕೊಳ್ಳುವಂಥ ವಿಷಯ ಏನಪ್ಪ ಅಂತಂದರೆ, ಒಂದು ಸ್ಪಷ್ಟತೆ ಅಂತಕ್ಕಂಥದ್ದು, ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ನಮ್ಮ ಜೀವಿತದಲ್ಲಿ ಇರ್ಬೇಕಂತೇಳಿ. ಹಲ್ಲೆಲೂಯಾ. ನಾನು 3 ದಿವಸ ಮಾಡ್ತೀನ, ನಾನು 7 ದಿವಸ ಮಾಡಬೇಕಾ, 21 ದಿವಸ ಮಾಡಬೇಕಾ, ಅಥವಾ 40 ದಿವಸ ಉಪವಾಸ ಮಾಡ್ಬೇಕಂತೇಳಿ ಪ್ರತಿಯೊಬ್ಬ ವಿಶ್ವಾಸಿ ಮಕ್ಕಳು ಪ್ರಾರ್ಥನೆಯ ಕುರಿತಾಗಿ, ಉಪವಾಸದ ಕುರಿತಾಗಿ ಒಂದು ಸ್ಪಷ್ಟವಾದಂಥ ನಿರ್ಧಾರ, ತೀರ್ಮಾನ ಅಂತಕ್ಕಂಥದ್ದು ಪ್ರತಿಯೊಬ್ಬ ವಿಶ್ವಾಸಿ ಜೀವಿತದಲ್ಲಿ ಇರ್ಬೇಕಂತೇಳಿ. ಹಲ್ಲೆಲೂಯಾ. ಸೊ ಎರಡನೇದಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಮ್ಮ ಉಪವಾಸ ಪ್ರಾರ್ಥನೆ ಸಕ್ಸಸ್ಫುಲ್ ಆಗ್ಬೇಕಪ್ಪ ಅಂತಂದರೆ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಉಪವಾಸ ಪ್ರಾರ್ಥನೆ ಅದು ಕಾರ್ಯರೂಪಕ್ಕೆ ಬರಬೇಕಪ್ಪ ಅಂತಂದರೆ, ಅದು ಫಲಭರಿತವಾಗಬೇಕಪ್ಪ ಅಂದರೆ, ಎರಡನೇದಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದರೆ, ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಏನು ಮಾಡ್ಬೇಕಂದ್ರೆ, ಎರಡನೇದಾಗಿ ನಮ್ಮಲ್ಲಿ ತ್ಯಾಗ ಮತ್ತು ಸಮರ್ಪಣೆ ಅಂತಕ್ಕಂಥದ್ದು ಉಪವಾಸ ಪ್ರಾರ್ಥನೆಯಲ್ಲಿ ಅಡಕವಾಗಿರ್ಬೇಕಂತೇಳಿ. ಹಲ್ಲೆಲೂಯಾ. ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಅಣ್ಣ ತ್ಯಾಗ ಅಂದರೆ ಏನು ಮಾಡಬೇಕು, ಸಮರ್ಪಣೆ ಅಂದ್ರೆ ನಾವೇನು ಮಾಡಬೇಕು ಅಂಥೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ಬೋದು. ಆದರೆ ಉದಾಹರಣೆಗೆ ನಾನು ನಿಮಗೆ ಹೇಳ್ತೇನೆ, ನಿಮ್ಮ ಜೀವಿತದಲ್ಲಿ ಉಪವಾಸ ಪ್ರಾರ್ಥನೆ ನೇಮಕ ಮಾಡಿದ ಮೇಲೆ ನಿಮ್ಮ ಜೀವಿತದಲ್ಲಿ ಒಂದು ಸಮರ್ಪಣೆ ಇದ್ದಿದ್ದಿಲ್ಲಪ್ಪ ಅಂತಂದರೆ, ನಿಮ್ಮ ಜೀವಿತದಲ್ಲಿ ಒಂದು ತ್ಯಾಗ ಅಂತಕ್ಕಂಥದ್ದು ಇರಲಿಲ್ಲಪ್ಪ ಅಂತಂದರೆ, ಆ ಪ್ರಾರ್ಥನೆ ಯಾವ ಕೆಲಸಕ್ಕೆ ಬರಂಗಿಲ್ಲ ಅಂತೇಳಿ. ಉದಾಹರಣೆಗೆ ನಿಮ್ಮ ಉಪವಾಸ ಪ್ರಾರ್ಥನೆ ಕಾರ್ಯರೂಪಕ್ಕೆ ಬರ್ಬೇಕಂದ್ರೆ, ನಿಮ್ಮ ಉಪವಾಸದ ಪ್ರಾರ್ಥನೆಗೆ ನೀವೇ ಸಕ್ಸಸ್ಫುಲ್ ಆಗ್ಬೇಕಪ್ಪ ಅಂತಂದರೆ, ನಾವು ನೋಡ್ತೇವೆ ನಿಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ ಯಾವ ಒಂದು ದುರಾಭ್ಯಾಸ ನಿಮ್ಮನ್ನು ಕಾಡ್ತಾ ಇದೆ, ಉದಾಹರಣೆಗೆ ಕೆಲವೊಬ್ಬರಿಗೆ ನಾವು ನೋಡ್ತೇವೆ, ಸುಳ್ಳು ಹೇಳುವುದು ಬಹಳ ಅಭ್ಯಾಸ ಆಗಿರ್ತದೆ. ಕೆಲವೊಬ್ಬರಿಗೆ ಗೊತ್ತಿರಲಾರ್ದೇ ಸುಳ್ಳು ಆಡ್ತಾ ಇರ್ತಾರೆ. ಸೊ ಇದನ್ನು ಉಪವಾಸ ಪ್ರಾರ್ಥನೆಗೆ ಬಂದಂಥ ಸಂದರ್ಭದಲ್ಲಿ, ಉಪವಾಸವನ್ನು ನೇಮಕ ಮಾಡ್ಕೊಂಡಂಥ ಸಂದರ್ಭದಲ್ಲಿ, ಇದನ್ನು ದೇವರ ಸನ್ನಿಧಿಯಲ್ಲಿ ಕುಂತಂಥ ಸಂದರ್ಭದಲ್ಲಿ ನಾವು ಯಾವ ಮನೋಭಾವನೆಯಿಂದ ಕೊಡ್ಬೇಕಪ್ಪ ಅಂತಂದರೆ, ತ್ಯಾಗ ಮತ್ತು ಸಮರ್ಪಣೆ ಮನೋಭಾವದಿಂದ ಯಾವಾಗ ಮೊಣಕಾಲೂರಿ ನಮ್ಮಲ್ಲಿರುವಂಥ ಪ್ರತಿಯೊಂದು ಬಲಹೀನತೆಯನ್ನು ನಾವು ಜ್ಞಾಪಕ ಮಾಡ್ಕೊಳ್ತೀವಲ್ರಿ. ಕೆಲವೊಬ್ಬರಿಗೆ ಅಶ್ಲೀಲ ಚಿತ್ರಗಳನ್ನು ನೋಡುವಂಥ ಮೊಬೈಲ್ನಲ್ಲಿ, ಕೆಲವೊಬ್ಬರಿಗೆ ಮೊಬೈಲ್ನಲ್ಲಿ ಸಿನಿಮಾ ಮತ್ತು ಸೀರಿಯಲ್ ನೋಡುವಂಥ ಒಂದು ಹವ್ಯಾಸ ಚಟ ಇರ್ತದೆ. ಆದರೆ ಅದನ್ನು ನಾವೇನು ಮಾಡ್ತೀವಪ್ಪ ಅಂತಂದರೆ ಅದು ಭಾಳ ಹಗುರವಾಗಿ ತಿಳ್ಕೊಳ್ತೀವಿ. ನಾವು ಚರ್ಚಿಗೆ ಬರ್ತೇವೆ, fasting prayer ಅಂತೇವೆ, ಆ ದಿವಸ ಉಪವಾಸ ಮಾಡ್ತೇವೆ, ಮತ್ತೆ ಹೋಗಿ ಮನೆಯಲ್ಲಿ ನಾವೇನು ಮಾಡ್ತೇವೆ ಅಂದರೆ ಅದೇ ಮೊಬೈಲ್ನಲ್ಲಿ ಬರುವಂಥ ಅಶ್ಲೀಲವಾದಂಥ ಚಿತ್ರಗಳು, ಅಶ್ಲೀಲವಾದಂಥ ಸಂದೇಶಗಳು, ಬೇಡವಾದಂಥ ಒಂದು ಮೆಸೇಜ್ಗಳನ್ನು ನಾವು ಏನು ಮಾಡ್ತಾ ಇರ್ತೀವಿ ಅಂದರೆ ನಮಗೆ ತಿಳಿಯದ ಹಾಗೆ ನಾವು ನೋಡ್ತಾ ಇರ್ತೀವಿ ಅಂತೇಳಿ. ಸೊ ಅದರಿಂದ ನಾವು ನಮ್ಮ ಜೀವಿತದಲ್ಲಿ ಉಪವಾಸ ಪ್ರಾರ್ಥನೆ ಗೊತ್ತು ಮಾಡಿಕೊಂಡ ಮೇಲೆ ನಾವು ಒಂದನ್ನು ಗುರುತಿಸ್ಬೇಕೇನಪ್ಪ ಅಂತಂದರೆ ಸಮರ್ಪಣೆ ಅಂತಕ್ಕಂಥದ್ದು ಗುರುತಿಸ್ಬೇಕು. ನೀನು 3 ದಿವಸ ಸಮರ್ಪಣೆ ಮಾಡ್ಕೊಂಡಿದ್ಯಾ, ನೀನು 7 ದಿವಸ ಸಮರ್ಪಣೆ ಮಾಡ್ಕೊಂಡಿದ್ಯಾ, ನೀನು 21 ದಿವಸ ಸಮರ್ಪಣೆ ಮಾಡ್ಕೊಂಡಿದ್ಯಾ, ಅಥವಾ 40 ದಿವಸ ಮೋಸೆಯಂತೆ ಯೇಸು ಕ್ರಿಸ್ತನಂತೆ ನಾನು ಕೂಡ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನೀನು ಸ್ಪಷ್ಟವಾಗಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದಪ್ಪ ಅಂತಂದರೆ ಈ 3 ದಿವಸ ಆಗಲಿ, 7 ದಿವಸ ಆಗಲಿ, 21 ದಿವಸ ಆಗಲಿ, ನೀನು ಎಷ್ಟು ದಿನ ಉಪವಾಸ ಪ್ರಾರ್ಥನೆ ಮಾಡಬೇಕೆಂಬುದಕ್ಕೆ ತೀರ್ಮಾನ ಮಾಡಿದಲ್ಲ, ಅಷ್ಟು ದಿವಸ ಆ ಪಾಪದ ಜೋಲಿಗೆ ಹೋಗದಂತೆ ನಿನ್ನನ್ನು ನಿಯಂತ್ರಿಸ್ಕೊಳ್ಬೇಕಂತೇಳಿ. ಅಲ್ಲಿ ಏನು ಮಾಡ್ಬೇಕ್ರಿ? ನಿಮ್ಮಲ್ಲಿರುವಂಥ ಬಲಹೀನತೆ ದೇವ್ರು ನಿಮ್ಗೆ ತೋರಿಸಿದಾಗ, ಯಾವ ಬಲಹೀನತೆ ನಿಮ್ಗೆ ತಿಳಿಯದಂತೆ ನಿಮ್ಮ ದೇಹದಲ್ಲಿ ಕೆಲಸ ಮಾಡ್ತದೋ, ಯಾವ ಬಲಹೀನತೆ ಗೊತ್ತಾಗದಂತೆ ನೀವು ಒಳಗಾಗ್ತಿರೋ, ಆ ಬಲಹೀನತೆ ಏನು ಮಾಡ್ಬೇಕಪ್ಪ ಅಂತಂದರೆ ಅದನ್ನು ಕನಿಷ್ಠ ನೀವು ಎಷ್ಟು ದಿನ ನಿರ್ಧಾರ ಮಾಡಿರ್ತೀರಲ್ಲ, 3 ದಿವಸ, 7 ದಿವಸ, 21 ದಿವಸ ನಾನು ಪ್ರಾರ್ಥನೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ತಿರಲ್ಲ, ಅದರ ಜೋಲಿಗೆ ಹೋಗದಂತೆ, ಅದರ ತಂಟೆಗೆ ಹೋಗದಂತೆ ನೀವು ನಿಮ್ಮನ್ನು ನೀವು ನಿಮ್ಮ ಸ್ವಾಧೀನದಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡ್ಬೇಕಂತೇಳಿ. ಹಲ್ಲೆಲೂಯಾ. ಯಾವಾಗ ನಾವು ಇಂಥ ಒಂದು ಪ್ರಾರ್ಥನೆಯನ್ನು ಮಾಡ್ತೇವೋ, ಇಂಥ ಒಂದು ತೀರ್ಮಾನ ಯಾವಾಗ ನಮ್ಮಲ್ಲಿ ಇರ್ತದೋ ನಾವು ನೋಡ್ತೇವೆ, ಇಂಥ ನಿರ್ಧಾರ ಯಾವಾಗ ನಾವು ಮಾಡ್ತೇವೋ ನಾವು ನೋಡ್ತೇವೆ, ಅಂಥ ಪ್ರಾರ್ಥನೆಗೆ ದೇವರು ಏನು ಮಾಡ್ತಾನಪ್ಪ ಅಂತಂದರೆ ಉತ್ತರಗಳನ್ನು ಕೊಡಲು ಆತನು ಬರ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ಮೂರನೇದಾಗಿ ವಿಶ್ವಾಸಿ ಮಕ್ಕಳ ಜೀವಿತದಲ್ಲಿ, ದೇವರ ಮಕ್ಕಳ ಜೀವಿತದಲ್ಲಿ ಪ್ರಾರ್ಥನೆಗೆ ಉತ್ತರ ಬರಬೇಕಪ್ಪ ಅಂದರೆ, ಪ್ರಾರ್ಥನೆ ಸಕ್ಸಸ್ಫುಲ್ ಆಗಬೇಕಪ್ಪ ಅಂತಂದರೆ, ಉಪವಾಸ ಪ್ರಾರ್ಥನೆಯಿಂದ ನಮಗೆ ಫಲಿತ ಬರಬೇಕಪ್ಪ ಅಂತಂದರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಅನೇಕ ದೇವರ ಮಕ್ಕಳು ಮಾಡುವಂಥ ಪ್ರಾರ್ಥನೆ ಹೇಗಿರ್ತದಂದರೆ, ಉಪವಾಸ ಪ್ರಾರ್ಥನೆಯಲ್ಲಿ ಬಂದು ಅನೇಕ ಕ್ರೈಸ್ತರು ಮಾಡುವಂಥ ಪ್ರಾರ್ಥನೆ ಹೇಗಿರ್ತದಪ್ಪ ಅಂತಂದರೆ, 100ಕ್ಕೆ 99% ಜನ ಉಪವಾಸ ಪ್ರಾರ್ಥನೆಯಲ್ಲಿ ಅವರು ಇಡುವಂಥ ಪೆಟಿಷನ್ ಎಂತವಾಗಿರ್ತವಪ್ಪ ಅಂತಂದ್ರೆ, ಭಾಳಷ್ಟು ಜನರು ಏನು ಮಾಡ್ತಂದ್ರೆ ಉಪವಾಸವನ್ನು ಯಾತಕ್ಕಾಗಿ ಗೊತ್ತು ಮಾಡ್ತಾರಪ್ಪ ಅಂತಂದ್ರೆ, ಉಪವಾಸದಲ್ಲಿ ಅವ್ರು ಇಡುವಂಥ ಒಂದು ಮನವಿಗಳು ಎಂಥವಪ್ಪ ಅಂತಂದ್ರೆ, ಕೆಲವೊಬ್ಬರು ರೋಗ ಹೋಗ್ಬೇಕೆಂಬುದಾಗಿ ಅವರು ಬಹಳ ಉಪವಾಸ ಪ್ರಾರ್ಥನೆಯಲ್ಲಿ ಗೋಜಾಡ್ತಾರೆ. ಮತ್ತು ಕೆಲವೊಬ್ಬರು ತಮಗಿರುವಂಥ ಆರ್ಥಿಕ ಪರಿಸ್ಥಿತಿ ಹೋಗಬೇಕು, ನಮ್ಮ ಕೊರತೆ ಹೋಗಬೇಕು, ನಮಗೆ ಸಮೃದ್ಧಿ ಬರ್ಬೇಕಂತೇಳಿ ಆ ಉಪವಾಸ ಪ್ರಾರ್ಥನೆಯಲ್ಲಿ ಗೋಜಾಡ್ತಾ ಇರ್ತಾರೆ. ಮತ್ತೆ ಕೆಲವೊಬ್ಬರು ಮದುವೆ ಆಗ್ತಾ ಇಲ್ಲಲ್ಲ, ನನಗೆ ಇನ್ನೂ ಕೂಡ ನನಗೆ ವಯಸ್ಸು ಮೀರಿ ಹೋಗ್ತಾ ಇದೆ, ನನಗೆ ಮದುವೆ ಆಗ್ತಾ ಇಲ್ಲಲ್ಲ ಅಂತೇಳಿ ಮದುವೆಗಾಗಿ ಅವರು ಪ್ರತ್ಯೇಕವಾಗಿ ಆ ಉಪವಾಸ ಪ್ರಾರ್ಥನೆಯಲ್ಲಿ ಪ್ರತ್ಯೇಕವಾಗಿ ಗೋಳಾಡ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂತಂದ್ರೆ, ಅವ್ರಿಗಿರುವಂಥ ವಿಪರೀತವಾದಂಥ ಸಾಲ ಅಂತಕ್ಕಂಥ ಸಮಸ್ಯೆಯಿಂದ ಅವರು ಸಾಲ ಅಂತಕ್ಕ ಸುಳಿಯಲ್ಲಿ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಅವ್ರ ಮೈಂಡಲ್ಲಿ ಅವ್ರ ಮನಸ್ಸಲ್ಲಿ ಏನಿರ್ತದೆ ಅಂದರೆ ಅದೇ ಒಂದು ದೊಡ್ಡದಾಗಿರೋದ್ರಿಂದ ಅವರು ಉಪವಾಸ ಪ್ರಾರ್ಥನೆ ಕೂತಂಥ ಪ್ರತಿ ಸಾಲದಲ್ಲಿ ಅವ್ರು ಯಾವುದಕ್ಕೋಸ್ಕರಾಗಿ ಪ್ರಾರ್ಥನೆ ಮಾಡ್ತಾರಪ್ಪ ಅಂತಂದ್ರೆ, ಆ ಸಾಲ ಅಂತಕ್ಕಂಥ ಭಯಂಕರವಾದಂಥ ಸಮಸ್ಯೆಯಿಂದ ನನಗೆ ಬಿಡುಗಡೆ ಸಿಗ್ಬೇಕಂತೇಳಿ. ಈ ರೀತಿಗೆ ಅನೇಕ ದೇವರ ಮಕ್ಕಳು ಉಪವಾಸ ಪ್ರಾರ್ಥನೆಗೆ ಕೂತಂಥ ಸಂದರ್ಭದಲ್ಲಿ, ಉಪವಾಸವನ್ನು ಗೊತ್ತು ಮಾಡಿದಂಥ ಸಂದರ್ಭದಲ್ಲಿ ತಮಗಿರುವಂಥ ಒಂದು ಸ್ವತೃಪ್ತಿಯಾಗುವಂಥ ಒಂದು ವಿಷಯವನ್ನು ಅವರಿಗೆ ಬಾಧೆಪಡಿಸುವಂಥ, ಅವರಿಗೆ ಸಂಕಟಪಡಿಸುವಂಥ, ಅವರಿಗೆ ಅಸಮಾಧಾನ ಪಡಿಸುವಂಥ, ಅವರಿಗೆ ಮುಂದೆ ಹೋಗದೆ ಸ್ಟ್ರಕ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನೇ ಅವರು ಗುರಿಯಾಗಿಟ್ಕೊಂಡು ಅವರು ಪ್ರಾರ್ಥನೆಯಲ್ಲಿ ಕೂಡ್ತಾರೆ ಅಂತೇಳಿ ಕ್ರೈಸ್ತರು. ಆದರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಉಪವಾಸ ಪ್ರಾರ್ಥನೆಗೆ ಕೂತಂಥ ಸಂದರ್ಭದಲ್ಲಿ, ಉಪವಾಸ ಪ್ರಾರ್ಥನೆ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಒಂದು ವೇಳೆ ನಮಗಿರುವಂಥ ಸಮಸ್ಯೆಗಳನ್ನು ನಾವು ಅದನ್ನು ಫೋಕಸ್ ಮಾಡಿ ಅದರ ವಿಷಯದಾಗ ನಾವು ಹೆಚ್ಚಾಗಿ ಗೋಜಾಡ್ತಾ ಇದ್ದೇವಪ್ಪ ಅಂತಂದರೆ, ಸ್ಪಷ್ಟವಾಗಿ ಪ್ರತಿಯೊಬ್ಬರು ನನ್ನ ಮಾತುಗಳನ್ನು ಕೇಳುವಂಥವ್ರು ತಿಳಿದುಕೊಳ್ಬೇಕು. ಅಂಥ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಎಂಥ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾನಪ್ಪ ಅಂತಂದ್ರೆ, ಮೂರನೇದಾಗಿ ಪ್ರತಿಯೊಬ್ಬ ಕ್ರೈಸ್ತರು ಏನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ, ಪ್ರತಿಯೊಬ್ಬ ದೇವರ ಮಕ್ಕಳು ಪ್ರಾರ್ಥನೆ ಪರ ಏನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ, ದೇವರ ವಾಕ್ಯ ಹೇಳ್ತದೆ, ನನ್ನ ಬೈಬಲ್ ಹೇಳ್ತದೆ, ಯಾವಾಗ ನಾವು ಮಾಡಿರುವಂಥ ಉಪವಾಸ ಪ್ರಾರ್ಥನೆ ಅದು ಸಾರ್ಥಕವಾಗ್ತದಪ್ಪ ಅಂತಂದ್ರೆ, ಉಪವಾಸದ ಪ್ರಾರ್ಥನೆಗೆ ಪ್ರತಿಫಲ ಬರ್ತದೆ ಎಂಬುದಾಗಿ ದೇವರ ವಾಕ್ಯ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾನೆ, ನಿನ್ನ ಪ್ರಾರ್ಥನೆ ಒಂದ್ ವೇಳೆ ಸಫಲ ಆಗ್ಬೇಕಪ್ಪ ಅಂತಂದ್ರೆ, ನಿನ್ನ ಎಲ್ಲ ಅವಸರಗಳು ತೀರ್ಬೇಕಪ್ಪ ಅಂತಂದ್ರೆ, ನಿನ್ನ ಪ್ರಾರ್ಥನೆಗಳು ದೇವರ ಸನ್ನಿಧಿಗೆ ಮುಟ್ಟಬೇಕಪ್ಪ ಅಂತಂದ್ರೆ, ದೇವರ ಸನ್ನಿಧಿಗೆ ಮುಟ್ಟಿದ ಮೇಲೆ ಉತ್ತರ ನಿನ್ನ ಜೀವಿತದಲ್ಲಿ ಬರಬೇಕಪ್ಪ ಅಂತಂದ್ರೆ, ನೀನು ಮಾಡಿದಂಥ ಪ್ರಾರ್ಥನೆ ನಿನಗೆ ಸಮಾಧಾನ ನೆಮ್ಮದಿ ಇರಬೇಕಪ್ಪ ಅಂತಂದ್ರೆ, ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಹೇಳುವಂಥದ್ದೇನೆಂದ್ರೆ, ನಿನ್ನ ಎಂಥ ಬೆಟ್ಟದಂಥ ಸಮಸ್ಯೆ ನಿಂದಿದ್ರು ಕೂಡ ನಾವು ನೋಡ್ತೇವೆ ದೇವರು ಅದಕ್ಕೆ ಪರಿಷ್ಕಾರ ಕೊಡ್ಬೇಕಪ್ಪ ಅಂತಂದ್ರೆ, ನೀನು ಉಪವಾಸನ ಗೊತ್ತು ಮಾಡಿದ ಮೇಲೆ, ನೀನು ಉಪವಾಸ ಪ್ರಾರ್ಥನೆ ನೇಮಕ ಮಾಡಿದ ಮೇಲೆ, ನಿನ್ನ ಬಲಹೀನತೆಗಳು ಏನಾವ ಗುರುತಿಸಿದ ಮೇಲೆ ಅದರ ಜೋಲಿಕೆ ಹೋಗದೆ, ಒಂದು ನಿನ್ನ ಒಂದು ಪ್ರಯತ್ನದಿಂದ ಅದರ ಒಂದು ತಂಟೆಗೆ ಹೋಗದಂತೆ ನೀನು ಉಪವಾಸ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಾವು ನೋಡ್ತೇವೆ, ಮೊದಲು ನೀನು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಒಂದೊಳ್ಳೆ ಪ್ರಾರ್ಥನೆಯಲ್ಲಿ ನಿನ್ನ ಅಂಶಗಳನ್ನು ಇಟ್ಟೆಪ್ಪ ಅಂತಂದ್ರೆ, ಮೊದಲು ನೀನು ಮಾಡುವಂಥ ಉಪವಾಸ ಪ್ರಾರ್ಥನೆ, ನೀನು ಮಾಡುವಂಥ 21 ದಿನದ ಪ್ರಾರ್ಥನೆ, ನೀನು ಮಾಡುವಂಥ 40 ದಿನದ ಪ್ರಾರ್ಥನೆ ಸಕ್ಸಸ್ಫುಲ್ ಆಗಿ ನಿನ್ನ ಜೀವಿತದಲ್ಲಿ ಫಲಭರಿತ ಬರಬೇಕಪ್ಪ ಅಂತಂದರೆ, ನೀನು ಮಾಡುವಂಥ ಮೊಟ್ಟ ಮೊದಲನೇ ಕೆಲಸ ಏನಪ್ಪ ಅಂತಂದರೆ, ನೀನು ದೇವರ ಸನ್ನಿಧಿಯಲ್ಲಿ ನೀನು ಕೂತ್ಕೊಂಡಂಥ ಸಂದರ್ಭದಲ್ಲಿ ನಿನ್ನ ಅವಸರಗಳಿಗಾಗಿ, ನಿನ್ನ ಕೊರತೆಗಳಿಗಾಗಿ, ನಿನ್ನ ರೋಗಕ್ಕಾಗಿ, ನಿನ್ನ ಸಮಸ್ಯೆಗಳಿಗಾಗಿ, ಆ ಸಮಸ್ಯೆಗಳೇ ದೊಡ್ಡ ಎಂಬುದಕ್ಕೆ ತಿಳ್ಕೊಂಡು ದೇವರ ಸನ್ನಿಧಿಯಲ್ಲಿ ಇಟ್ಟು ಅವುಗಳಿಗಾಗಿ ನೀನು ಗೋಜಾಡದೆ, ಅವುಗಳಿಗಾಗಿ ನೀನು ಹೋರಾಟ ಮಾಡದೆ, ನೀನು ಒಂದು ವೇಳೆ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಒಂದು ವೇಳೆ ನೀನು ತವಕಪಟ್ಟು ನೀನು ಪ್ರಾರ್ಥನೆ ಮಾಡಿದೆಪ್ಪ ಅಂತಂದರೆ, ಉಳಿದೆಲ್ಲ ವಿಷಯಗಳು ದೇವರು ಆತನು ನಿನ್ನ ಹಿಂದೆ ಬರುವಂತೆ ಮಾಡ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಹಲ್ಲೆಲೂಯಾ. ಈ ಮೂರು ವಿಷಯಗಳು ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಮ್ಮೆಲ್ಲರೂ ತಿಳ್ಕೊಳ್ಬೇಕಂತೇಳಿ. ಹಲ್ಲೆಲೂಯಾ. ಯಾಕೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಅನೇಕ ಸಲ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಂಗಿಲ್ಲಪ್ಪ ಅಂತಂದರೆ, ನಾವು ಯಾಕೆ ಅನೇಕ ಸಲ ಉಪವಾಸ ಮಾಡಿದ್ರೂ ಕೂಡ ಜೀವಿತದಲ್ಲಿರುವಂಥ ಸ್ಥಿತಿಗತಿಗಳು ಬದಲಾಗೋದಿಲ್ಲ ನಮಗೆ ಸಂದರ್ಭದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ, ಆದರೆ ಮಾಡಬೇಕಾದಂಥ ರೀತಿಯಿಂದ ನಾವು ಮಾಡೋದಿಲ್ಲ ಅಂತೇಳಿ. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡಂಗಿಲ್ಲ ಅಂತಲ್ಲ, ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಮತ್ತು ಮಾಡ್ತೇವೆ. ಆದರೆ ಉತ್ತರ ಬರಬೇಕಪ್ಪ ಅಂತಂದ್ರೆ ನಾವು ನೋಡ್ತೇವೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ವರ್ಷದ ಕೊನೆಯ ಭಾಗಕ್ಕೆ ಬಂದಿರುವಂಥ ನಾವೆಲ್ಲರೂ ಕೂಡ ಇವಾಗ ನಾವು ಎಂಥ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಎಂಥ ಸಿದ್ಧಪಾಟಿನಿಂದ ನಾವು ಪ್ರಾರ್ಥನೆ ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಪ್ರಾರ್ಥನೆಯಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಅವಸರಗಳು ತೀರಲ್ಪಡ್ಬೇಕಪ್ಪ ಅಂತಂದ್ರೆ, ನಾವು ಮಾಡುವಂಥ ಕೆಲಸ ಏನಂದ್ರೆ, ಉಪವಾಸದ ದಿನದಲ್ಲಿ ಪ್ರಾರ್ಥನೆಯಲ್ಲಿ ನೀನು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀನು ತವಕಪಡೋದಾದ್ರೆ, ದೇವರ ರಾಜ್ಯದ ವಿಸ್ತರಣೆಗೋಸ್ಕರವಾಗಿ, ದೇವರ ರಾಜ್ಯದ ಸ್ಥಾಪನೆಗೋಸ್ಕರವಾಗಿ, ಪರಲೋಕ ರಾಜ್ಯವನ್ನು ಭೂಮಿ ಮೇಲೆ ಸ್ಥಾಪಿಸೋದಕ್ಕೋಸ್ಕರವಾಗಿ ನೀನು ಯಾವಾಗ ನಿನ್ನ ಪ್ರಾರ್ಥನೆಯಲ್ಲಿ ಅಂಶವನ್ನು ಮೊದಲಿಡ್ತೀಯೋ, ಉಳಿದೆಲ್ಲ ವಿಷಯಗಳಿಗೆ ನೀನು ಪ್ರಾರ್ಥನೆ ಮಾಡದೆ, ಉಳಿದೆಲ್ಲ ವಿಷಯಗಳು ನೀನು ಬೇಡದ್ರೂ, ನೀನು ಬೇಡದೆ ಮರ್ತು ಹೋದ್ರೂ ಕೂಡ ದೇವ್ರೇನು ಮಾಡ್ತಾನಪ್ಪ ಅಂತಂದ್ರೆ, ನೀನು ಮೊದಲು ದೇವರ ರಾಜ್ಯಕ್ಕಾಗಿ, ದೇವರ ನೀತಿಗಾಗಿ, ದೇವರ ರಾಜ್ಯ ಸ್ಥಾಪನೆ ಮಾಡೋದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ನೀನು ಮೊದಲು ಆ ಉಪವಾಸ ಪ್ರಾರ್ಥನೆಯಲ್ಲಿ ನೀನು ಪ್ರಯಾರಿಟಿ ಕೊಟ್ಟಿದ್ದರಿಂದ, ನೀನು ಪ್ರಥಮ ಸ್ಥಾನ ಕೊಟ್ಟಿದ್ದರಿಂದ ನಿನ್ನ ಪ್ರಾರ್ಥನೆ ಅಂತಕ್ಕಂಥದ್ದು ಸಕ್ಸಸ್ಫುಲ್ ಆಗ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತ ಹೇಳಿರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ನನ್ನ ಪ್ರೀತಿ ದೇವರ.